ಆತ್ಮ ರೂಪದಲ್ಲಿ ಪರಮಾತ್ಮ ಅದಾನ, ಅದು ಸಂಕೇತ ಅಲ್ಲಿ ಹೇಳುತ್ತದೆ. ಅದಕ್ಕೆ ಅಂದ್ರೆ ದೇವರ ವಂಶಸ್ಥರು ನಾವುಗಳೆಲ್ಲ. ಆ ಒಂದು ದೇವರನ್ನ ಹೊರಗುಡ್ಕೋಕಿನ ಮೊದಲು ಒಳಗುಡ್ಕೋಬೇಕು, ಒಳಗೆ ಅದನ್ನ ಹೆಚ್ಚ ಮಾಡ್ಕೋಬೇಕು, ಆ ದೇವತ್ವವನ್ನ ಹೆಚ್ಚ ಮಾಡ್ಕೋಬೇಕು. ಅವಾಗ ಏನಾಗ್ತದ? ರಾಕ್ಷಸ ಭಾವನೆ ಕಡಿಮೆ ಮಾಡ್ಕೋಬೇಕು, ದೇವ ಭಾವನೆ ಹೆಚ್ಚ ಮಾಡ್ಕೋಬೇಕು. ರಾಕ್ಷಸ ಭಾವನೆ ಅಂದ್ರೆ ನಿಮಗೆ ಗೊತ್ತದ, ಅಜ್ಞಾನದ ಭಾವನೆಯನ್ನ ಕಡಿಮೆ ಮಾಡ್ಕೊಂಡು ಜ್ಞಾನ ಭಾವನೆಯನ್ನ ಹೆಚ್ಚ ಮಾಡ್ಕೋಬೇಕು, ಜ್ಞಾನವನ್ನ ಹೆಚ್ಚ ಮಾಡ್ಕೋಬೇಕು. ಎಲ್ಲವೂ ಶಿವಮಯ ಅಂತ ತಿಳ್ಕೋಬೇಕು. ಅದುವೇ ದಯ ನಮ್ಮ ಇದರಲ್ಲಿ ಬರ್ತದ. ಅದಕ್ಕೆ ಯಾಕೆ ಹೇಳ್ತಾ ಇದ್ವಿ ಅಂತ ಕೇಳಿದ್ರೆ, ಮೊದಲಲ್ಲಿ ಕೆಲವೊಂದು ಪ್ರಾಂತದಲ್ಲಿ ನಾವು ನೋಡ್ತಾ ಇದ್ವಿ, ಇಂದಿಗೂ ಸಹ ಕೆಲವೊಂದು ಪ್ರಾಂತದಲ್ಲಿ ನಡೀತದ. ನಾವು ದೇವರ ಹೆಸರಿನಲ್ಲಿ ಪ್ರಾಣಿಗಳನ್ನ ಬಲಿ ಕೊಡೋದನ್ನ ನಾವು ನೋಡ್ತಾ ಇದ್ದೀವಿ. ನಾವು ಇಷ್ಟೆಲ್ಲ ಈಗ ಹೇಳಿದ್ವಿ, ಅದಕ್ಕೆ ಅದನ್ನ ಹೇಳ್ಬೇಕಂದ್ರೆ ಇಷ್ಟೆಲ್ಲ ಹೇಳ್ಬೇಕಾಯ್ತು ನಿಮಗೆ. ಎಲ್ಲವೂ ಯಾರಿಂದ ಸೃಷ್ಟಿಯಾಗ್ಯದ? ಪರಮಾತ್ಮನಿಂದ ಸೃಷ್ಟಿಯಾಗ್ಯದ. ಅಂದ್ರೆ ಯಾವ ತಾಯಿ ಮಗುವಿಗೆ ಜನ್ಮ ಕೊಡ್ತಾಳೋ ಆ ತಾಯಿಗೆ ಅದೇನಾಗ್ತದ? ಮಗು ಆಗಿರ್ತದ. ಆ ಮಗುವಿನ ತಾಯಿ ಯಾರು? ಜನ್ಮ ಕೊಟ್ಟಾಕಿ. ಮತ್ತೆ ಇದು ಸೃಷ್ಟಿಯೆಲ್ಲ ಹುಟ್ಟಿದ್ದು ಪರಮಾತ್ಮನಿಂದ. ಪ್ರತಿಯೊಂದು ಜೀವಾಣುಗಳು ಏನದಾವ ಇಲ್ಲಿ, ಚರ ಅಚರ ಜೀವರಾಶಿಗಳು ಏನದಾವ, ಅವನ್ನೆಲ್ಲ ಸೃಷ್ಟಿ ಮಾಡಿದ್ದು ಪರಮಾತ್ಮನೇ ಅದಾನ ಅಥವಾ ಶಕ್ತಿ ಅದ. ಆ ಶಕ್ತಿ ಯಾಕೆ ಪ್ರಾಣಿಯನ್ನ ಬಲಿ ಕೇಳ್ತದ? ಮತ್ತೆ ಯಾವ ತಾಯಿ ತನ್ನ ಮಗನ ಕೊಲ್ರಿ ಅಂತ ಹೇಳ್ತಾಳ? ಒಂದ್ ವೇಳೆ ಯಾವ ತಾಯಿ ಹೇಳಿದಪ್ಪ ಅಂತ ತಾಯಿನೇ ಅಲ್ಲ ಆಕಿ. ಅದು ಮಗು ಯಾವ ತರನಾಗಿ ಜನ್ಮೆತ್ತಾಳ್ಲಿ, ಅಂಗವಿಕಲ ಇರ್ಲಿ, ಕುರುಡ ಇರ್ಲಿ, ಕುಂಟ ಇರ್ಲಿ, ಏನೇ ಇರ್ಲಿ, ಆದ್ರೆ ಆಕಿನ ಮಮತ ಮಮಕಾರ ಅದು ಎಂದೂ ಕಡಿಮೆ ಆಗಲ್ಲ. ಅದಕ್ಕೆ ಪ್ರತಿಯೊಂದು ದೇವರ ಹೆಸರಿನಲ್ಲಿ ಕೆಲವೊಬ್ರು ತಮ್ಮ ಬಾಯಿ ಚಟಕ್ಕೆ ದೇವರ ಹೆಸರಿನಲ್ಲಿ ಬಲಿ ಕೊಡುವುದನ್ನ ನಾವು ನೋಡ್ತಾ ಇದ್ವಿ. ಕೆಲವೊಂದ್ ಕಡೆ ಅದ ಇಲ್ಲ, ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ನಾವು ಬಲಿ ಕೊಡ್ಲಿಕ್ಕಪ್ಪ ಅಂದ್ರೆ ನಮ್ಮ ಊರಿಗೆ ಶಾಪ್ ಹತ್ತದ ಅಂತೇಳಿ ಕೆಲವೊಂದ್ ಕಡೆ ಮಾಡೋದನ್ನ ಕೇಳೋದನ್ನ ನಾವು ಕೇಳ್ತಾ ಇದ್ವಿ. ಅದಕ್ಕೆ ನಾವೆಂತೀವಿ, ಯಾಕೆ ಪ್ರಾಣಿ ಬಲಿನೇ ಯಾಕೆ ಕೇಳ್ತಾಳಕಿ, ಮನುಷ್ಯ ಬಲಿ ಯಾಕೆ ಕೇಳಲ್ಲ, ನರಬಲಿ ಯಾಕೆ ಕೇಳಲ್ಲ? ನರಬಲಿ ಕೊಟ್ಟು ನೋಡ್ರಿ, ಯಾಕ ಅದನ್ನೂ ಪ್ರಾಣಿ ಅದ, ಅದಕ್ಕೂ ನೋವದ, ಅದಕ್ಕೂ ಭಾವನೆ ಅದಾವ. ಮನುಷ್ಯನಿಗೂ ಯಾಕೆ ಒಂದು ನಮ್ಗೆ ಎಲ್ಲೋ ಒಂದ್ ಸ್ವಲ್ಪ ಅತ್ಯಪ್ಪ ಅಂದ್ರೆ ಎಷ್ಟು ನೋವಾಗ್ತದ, ಎಷ್ಟು ನಮಗೆ ಬಾಧೆ ಆಗ್ತದ. ಮತ್ತೆ ಆ ಪ್ರಾಣಿಗೆ ಬಾಧೆ ಇಲ್ಲ, ಅದಕ್ಕೂ ಪ್ರಾಣದ ಮೇಲೆ ಪ್ರೇಮ ಇಲ್ಲ. ಅದನ್ನ ಮನುಷ್ಯನಾದವನು ತಿಳ್ಕೊಬೇಕಾಗ್ತದ. ಯಾವ ದೇವರು ಬಲಿ ಕೊಡ್ರಂತ ಕೇಳಲ್ಲ. ನೀವು ಅನೇಕ ಪೂಜೆಗಳನ್ನ ಮಾಡ್ಬೋದು. ಪೂಜೆಯಲ್ಲಿ ನಿಮಗೆ ಎಂತ ಎಷ್ಟು ಇದಾಗ್ತದೋ ಹೋಮ ಹವನ ಇತ್ಯಾದಿಗಳನ್ನ ಮಾಡ್ರಿ, ಬೇಡನಲ್ಲ. ಅದರ ವೈಜ್ಞಾನಿಕ ಬೇರೆ ಅದ.
ಅದಕ್ಕೆ ಆ ಹೋಮ ಹವನದಲ್ಲಿ ಹಾಕುವಂತ ತುಪ್ಪ ಆಗ್ಲಿ ಅಥವಾ ನೀವೇನಂತಿರಲ್ಲ ಯಜ್ಞ ದ್ರವ್ಯ ಆಗ್ಲಿ, ಹೋಮದ ದ್ರವ್ಯ ಆಗ್ಲಿ, ಅದು ವಾತಾವರಣನ ಶುದ್ಧಿ ಮಾಡ್ತದ, ಅಲ್ಲಿ ಆಕ್ಸಿಜನ್ ಅನ್ನ ಹೆಚ್ಚು ಮಾಡ್ತದ. ಅದಕ್ಕೆ ನಾವುಗಳು ಹೋಮವನ್ನ ಮಾಡಿರೋ ಹೊರತಾಗಿ ಜಾತ್ರಾ, ಕೆಲವೊಂದು ಗ್ರಾಮ ದೇವತೆ ಜಾತ್ರೆಯನ್ನ ಮಾಡ್ತಾ ಇರ್ತಾರೆ. ಅಲ್ಲಿ ಎಲ್ಲೆಲ್ಲಿ ನಾವು ಹೋಗಿವಿ ಮೊದಲು ಕೇಳ್ತೀವಿ, ನಿಮ್ಮ ಗ್ರಾಮ ದೇವತೆ ಜಾತ್ರೆ ನಮಗೆ ಯಾವಾಗ ಆಮಂತ್ರಣ ಬರ್ತಾವಲ್ಲ ಅಲ್ಲಿ ಏನದ ಅದು ಹೇಳ್ರಿ ನಮಗಂತ ಹೇಳ್ತೀವಿ. ಒಂದ್ ವೇಳೆ ಅಲ್ಲಿ ಪ್ರಾಣಿ ಬಲಿ ತಪ್ಪ ನಾವು ಬರಲ್ಲ, ಪ್ರಾಣಿ ಬಲಿ ಇತ್ತಪ್ಪ ಅಂದ್ರೆ ಅಜ್ಬಾತ್ ನಾವು ಬರಲ್ಲ ಅಂತ ಹೇಳ್ಬಿಡ್ತೀವಿ. ನೀವ್ ಹೆಂಗ್ಯಾಕ್ ಮಾಡ್ಕೋರ್ ಕಾರ್ಯಕ್ರಮ ನಾವು ಬರಲ್ಲ, ಯಾಕ ಅದು ನಮ್ಮ ಧರ್ಮದಲ್ಲಿ ಇಲ್ಲ. ಅದಕ್ಕೆ ಯಾವುದೇ ದೇವರಾಗ್ಲಿ ಯಾವುದೇ ಇದರಾಗ್ಲಿ ಪ್ರಾಣಿ ಬಲಿಯನ್ನ ಎಂದೂ ಕೇಳಿಲ್ಲ, ನಮ್ಮ ಇತಿಹಾಸದಲ್ಲಿ ಸನಾತನ ಧರ್ಮದಲ್ಲೇ ಇಲ್ಲ ಅದು. ಅದಕ್ಕ ಪ್ರತಿಯೊಬ್ಬರು ತಿಳ್ಕೊಬೇಕಾಗಿದೆ, ಆ ಎಷ್ಟು ನಮ್ಮ ಪ್ರಾಣದ ಬೆಲೆ ಎಷ್ಟು ನಮಗ್ ಗೊತ್ತಿದೇನೋ, ನಮ್ಮ ಪ್ರಾಣದ ಮೇಲೆ ನಮಗೆಷ್ಟು ಪ್ರೇಮ ಪ್ರೀತಿ ಇದೇನೋ, ನಮ್ಮ ಮಕ್ಕಳ ಪ್ರಾಣದ ಮೇಲೆ ಎಷ್ಟು ಪ್ರೇಮ ಪ್ರೀತಿ ಇದೇನೋ, ಅಷ್ಟೇ ಆ ಒಂದು ಮೂಕ ಪ್ರಾಣಿ ಕೂಡ ಅಷ್ಟೇ ಅವಕ್ರ ಮೇಲೆ ಪ್ರೇಮ ಇರ್ತದ, ಪ್ರಾಣದ ಮೇಲೆ ಅವಕ್ಕೂ ಪ್ರೇಮ ಇರ್ತದ, ಅವಕ ಅವರ ಮರಿಗಳ ಮೇಲೆ ಅಷ್ಟೇ ಪ್ರೇಮ ಇರ್ತದ. ಅದನ್ನ ನಾವು ತಿಳ್ಕೊಂಡು ಆದಷ್ಟು ಪ್ರಾಣಿ ಮೇಲೆ ದಯಾ ದಾಕ್ಷಿಣ್ಯ ಇರ್ಬೇಕಂತೇಳಿ ನಾವೇನು ಮಹಾಪೂಜೆ ಮಾಡ್ತೀವಲ್ಲ, ಮಹಾಪೂಜೆಯಲ್ಲಿ ಲಾಸ್ಟಿಗೆ ಆ ಮಹಾಪೂಜೆದ ಸಂದೇಶ ಕೊಡ್ತೀವಿ ನಾವು, ಮಾನವ ಧರ್ಮಕ್ಕೆ ಜಯವಾಗಲಿ. ನೀವು ಮಹಾಪೂಜೆಯಲ್ಲಿ ಬಂದ್ರೆ ಕೆಲವರು ಬಂದಾರ, ಕೆಲವರು ಬಂದಿಲ್ಲ. ಅವಾಗ ನಾವು ಇದೇ ಅನಿಸ್ತಿರ್ತೀವಿ, ನಾವು ಲಾಸ್ಟಿಗೆ ನಿಮಗೆ ಅನಿಸ್ತಿರ್ತೀವಿ. ಈಗ ಒಂದ್ಸರಿ ಅನ್ರಿ, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮಕ್ಕೆ ಜಯವೋ, ಧರ್ಮಕ್ಕೆ ಅಧರ್ಮಕ, ಅಧರ್ಮಕ ನಾಶವೋ, ಅಧರ್ಮಕ ಪ್ರಾಣಿಯೋ ಮೇ, ಪ್ರಾಣಿಯೋ ಮೇ ಸದ್ಭಾವನವೋ, ಪ್ರಾಣಿಯೋ ಮೇ ಸದ್ಭಾವನೋ ವಿಶ್ವಕ ಕಲ್ಯಾಣವೋ, ಪ್ರಾಣಿಯೋ ಮೇ ಸದ್ಭಾವನೋ ವಿಶ್ವಕ ಕಲ್ಯಾಣವು. ನಾವೇನು ಪೂಜಾ ಪಾಠ ಏನ್ ಮಾಡ್ತೀವಲ್ಲ, ಇದರ ಮುಖ್ಯ ಸಂದೇಶ ಇದಿರ್ತದೆ, ವಿಶ್ವಕ್ಕೆ ಕಲ್ಯಾಣ ಆಗಲಿ, ಕೇವಲ ನಮಗೋಸ್ಕರ ಅಲ್ಲ. ನೀವು ಮನೆಯಲ್ಲೇ ದೇವರ ಪೂಜೆ ಮಾಡಿದ್ರೆ ನಿಮ್ಮ ಮನೆಗೋಸ್ಕರ ಅಲ್ಲ, ನಮಗೂ ಆಗ್ಲಿ ಮೊದಲಲ್ಲಿ, ಆನಂತರ ನಮ್ಮ ಸುತ್ತಮುತ್ತಲು ಇದ್ದರಿಗೆಲ್ಲರಿಗೂ ಆಗ್ಬೇಕು. ಇದು ನಮ್ಮ ಸನಾತನ ಧರ್ಮದ ಸಂದೇಶ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ನಮ್ಮ ಸನಾತನ ಧರ್ಮ ಏನ್ ಹೇಳ್ತದಂತ ಕೇಳಿದ್ರೆ, ಸರ್ವೇ ಜನಾಃ ಸುಖಿನೋ ಭವಂತು. ಕೇವಲ ಗದಗಿನ ಜನ ಅಂತ ಹೇಳಿಲ್ಲ, ಕೇವಲ ಕರ್ನಾಟಕದ ಜನ ಅಂತ ಹೇಳಿಲ್ಲ, ಕೇವಲ ಭಾರತದ ಜನ ಅಂತನೂ ಹೇಳಿಲ್ಲ. ಸರ್ವೇ ಜನ, ಇಡೀ ಜಗತ್ತಿನಲ್ಲಿರಂತ ಜನ ಎಲ್ಲ, ಪ್ರಾಣಿ ಪಕ್ಷಿ ಎಲ್ಲನೂ ಬಂತು, ಜೀವರಾಶಿಗಳು ಎಲ್ಲವೂ ಸುಖಿಯಾಗಿರ್ಬೇಕು. ಸರ್ವೇ ಸಂತು ನಿರಾಮಯಾಹ, ಆ ಒಂದು ದೇವನ ಆಶೀರ್ವಾದದಿಂದ ಎಲ್ಲರೂ ಯಾವ ಸಂತೋಷದಿಂದ ಇರ್ಲಿ, ಯಾವರು ದುಃಖ ಭಾಗ್ಭವನ್ನ ಭಕ್ ಎಲ್ಲ ಈ ಪ್ರಪಂಚದಲ್ಲಿರುವಂತ ಎಲ್ಲಾ ಪ್ರಾಣಿ ಪಕ್ಷಿಗಳು ಯಾವುದೇ ದುಃಖಕ್ಕೆ ಗುರಿ ಆಗ್ಬಾರ್ದು, ಆ ಒಂದು ದೇವನ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ ಅಂತೇಳಿ ಆ ಒಂದು ಪ್ರಾರ್ಥನೆ ನಮ್ಮ ಸನಾತನ ಧರ್ಮದ ಮಂತ್ರಗಳು ಮಾಡ್ತಾವ್. ಇಲ್ಲಿ ನಾವು ಆ ಧರ್ಮ ಈ ಧರ್ಮ ಅದನ್ನ ನಿಂದನೆ ಮಾಡ್ಬೇಕು ಇದನ್ನ ನಿಂದನೆ ಮಾಡ್ಬೇಕಂತ ನಮ್ಮ ಸನಾತನ ಧರ್ಮದಲ್ಲಿ ಹೇಳೇ ಇಲ್ಲ. ಕೆಲವೊಂದು ಪಂಥಗಳಲ್ಲಿ ಹೇಳ್ತಾವಿಲ್ಲ ಅನ್ನಲ್ಲ ಅವು. ಅದಕ್ಕೆ ನಾವು ಮೊನ್ನೆ ತಾನೇ ಹೇಳಿದ್ವಿ, ಯಾವ ಧರ್ಮ ಗ್ರಂಥಗಳು ಆ ಧರ್ಮ ಗ್ರಂಥಗಳನ್ನ ಓದಿದ ನಂತರ ಅಹಿಂಸಾ ಭಾವ ಬರ್ತದನೋ ಅಥವಾ ದ್ವಂದ್ವತ್ವ ಆ ಮನುಷ್ಯನಲ್ಲಿ ನಿರ್ಮಾಣವಾಗ್ತದನೋ ಅದು ಮೂಲತಃ ಧರ್ಮ ಅಲ್ಲ, ಆ ಧರ್ಮ ಗ್ರಂಥನೂ ಅಲ್ಲ. ಅದನ್ನ ನಾವು ತಿಳ್ಕೊಬೇಕಾಗ್ಯದ. ಕೆಲವೊಂದು ಪಂಥದ ಗ್ರಂಥಗಳು ಅದಾವ, ಅದಕ್ಕಂತೇಳಿ ನಾವು ಹೆಸರು ತಗೊಳ್ಳಾರ್ದು ಇಂಡೈರೆಕ್ಟ್ ಆಗಿ ನಿಮ್ಗೆ ತಿಳಿಸಿದ್ವಿ. ಅದಕ್ಕೆ ಅದು ನಮ್ಮ ದಿನನಿತ್ಯ ನಮ್ಮ ಜೊತೆಗೆ ಅದಾರ. ಅದಕ್ಕೆ ಅಂಥವ್ರಿಗೆ ಹೇಳೋದು ಆ ಧರ್ಮ ಗ್ರಂಥವನ್ನ ಕೆಲವೊಂದು ಬದಲಾವಣೆಗಳು ಬೇಕಾಗ್ಯಾವ. ಯಾಕೆ ಆ ಒಂದು ಧರ್ಮದಲ್ಲಿ ಆ ಒಂದು ಪಂಥದಲ್ಲಿ ಇರುವವರೇ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಧರ್ಮ ಗ್ರಂಥ ಎಲ್ಲರನ್ನ ಪ್ರೇಮತ್ವದಿಂದ ನೋಡ್ಬೇಕು, ಎಲ್ಲರಲ್ಲಿ ದಯ ಇರ್ಬೇಕು ಎಂಬುದು ಬೋಧನೆ ಮಾಡೋದೇ ಧರ್ಮ ಗ್ರಂಥ. ಅದನ್ನ ಇವತ್ತ ನಾವು ನಮ್ಮ ಭಗವದ್ಗೀತೆಯು ಸಹ ಅಲ್ಲಿ ಧರ್ಮಕ್ಕೆ ಮುಖ್ಯ ಪ್ರಾಧಾನ್ಯನ ಕೊಟ್ಟದ, ಆ ನಂತರದಲ್ಲಿ ವಚನಕ್ಕೆ ಪ್ರಾಧಾನ್ಯನ ಕೊಟ್ಟದ. ಕೆಲವು ವಚನ ಕೊಟ್ರಪ್ಪ ಅಂದ್ರೆ ಆ ವಚನದ ಮೇಲೆ ನಿಂದಿರ್ಬೇಕು, ಅದು ನಮ್ಮ ಭಗವದ್ಗೀತೆ ಹೇಳ್ತದ. ಯಾಕಂದ್ರೆ ಅಲ್ಲಿ ನಿಮಗ್ ನೋಡ್ರಿ, ದ್ರೌಪದಿಯ ವಸ್ತ್ರಾಭರಣ ಆಗುವಂತ ಪ್ರಸಂಗ ಅದು ನಾವು ಮೇಲಿಂದ ನೋಡಿದ್ರೆ ಅಷ್ಟೆಲ್ಲ ದುರಂಧರರು ಅಲ್ಲಿ ಅದಾರ. ಯಾವ ಪಿತ ಭೀಷ್ಮ ಪಿತಾಮಹದನ, ಅರ್ಜುನದನ, ಧರ್ಮದ ಧರ್ಮದಾಯದನ ಎಲ್ಲರೂ, ಯಾಕಂದ್ರೆ ಅರ್ಜುನನ ಬಾಣಕ್ಕೆ ಎದುರಿಸೋರು ಯಾರಿಲ್ಲ. ಅಷ್ಟೆಲ್ಲ ಇದ್ರೂ ಸಹ ಅಲ್ಲಿ ಮುಖ ಕೆಳಗಾಗ್ತಾರೆ, ಅಲ್ಲಿ ಕೆಲವೊಂದು ವಚನಕ್ಕೆ ಬದ್ಧರಾಗಿರ್ತಾರೆ. ಯಾಕೆ ವಚನ ದೋಷನೂ ಅಲ್ಲಿ ಆಗ್ಬಾರ್ದು. ಅದು ನೋಡಿದ್ರೆ ಅಧರ್ಮದ ಕಾರ್ಯ. ಒಬ್ಬ ದೊಡ್ಡ ಸಭೆಯಲ್ಲಿ ಸ್ತ್ರೀಯ ವಸ್ತ್ರಾಭರಣ ಆಗ್ತದಂತ ಹೇಳಿದ್ರೆ, ದ್ರೌಪದಿ ವಸ್ತ್ರಾಭರಣ ಅಂತ ಹೇಳಿದ್ರೆ ಅದು ನಮ್ಮ ಮುಖಗೇಡು, ಮುಖಕ್ಕೆ ಮಸಿ ಬಡದ ಹಾಗೆ. ಆದ್ರೂ ಸಹ ಅಲ್ಲಿ ವಚನ ಕೊಟ್ಟಿರ್ತಾರೆ ಅಂತೇಳಿ ವಚನಕ್ಕೆ ಬದ್ಧರಾಗಿ ಅವರ ಪೌರುಷತ್ವ ಎಂದೂ ಕಡಿಮೆ ಆಗಿಲ್ಲ. ಆದ್ರೆ ವಚನಕ್ಕೆ ಏನು ವಚನ ಕೂಡ ಅದೇ ಧರ್ಮ, ಅದನ್ನ ಪಾಲನೆ ಮಾಡ್ಬೇಕಂತೇಳಿ ವಚನ ಪಾಲನೆ ಮಾಡೋದು ತಿಳಿಸ್ಕೊಡ್ತದ ಭಗವದ್ಗೀತೆ. ಮತ್ತೆ ಧರ್ಮ ಅಂತ ಬಂದಾಗ ಅಲ್ಲಿ ಏನೂ ನೋಡ್ಬಾರ್ದು, ಕೇವಲ ಧರ್ಮ ನೋಡ್ಬೇಕು, ಅಲ್ಲಿ ಬಾಂಧತ್ವ ನೋಡ್ಬಾರ್ದು ಎಂಬುದು ನಮ್ಮ ಭಗವದ್ಗೀತೆ ಹೇಳಿಕೊಡ್ತದ. ಅದನ್ನ ಪ್ರತಿಯೊಬ್ಬರು ನಾವು ತಿಳ್ಕೊಬೇಕಾಗ್ಯದ, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕಾಗ್ಯದ. ಯಾರಿಗಾದ್ರೂ ನಾವು ವಚನ ಕೊಟ್ಟಿವಪ್ಪ ಅಂದ್ರೆ, ಈಗ ಇವತ್ತ ನಿಮಗೆ ಹೇಳಿದ್ರು, ಇದರಲ್ಲಿ ಬಂತು ಮುದುಕಿಯ ಸನ್ನಿವೇಶ, ಏನ್ ಬಂತಲ್ಲಿ?
ಅವನು ಏನು ಬರ್ಕೊಂಡಿದ್ದಿಲ್ಲ, ವಚನದ ಮೇಲಿದ್ದ. ಆದ್ರೆ ಅವನ ಭಾವನೆ ಬೇರೆಯಾಗಿ ವಚನ ಕೂಡ ಭ್ರಷ್ಟ ಆಗಿದ್ದ. ಇನ್ನೊಂದಿಬ್ರು ವಚನ ಕೊಡ್ಬೇಕಾದಾಗ ಅಲ್ಲಿ ಸನ್ನಿವೇಶ ಎರಡು ಕಲ್ತು ಬಂದಾಗ ಆಕೆ ಕೊಟ್ಟದ್ದು ಹೆಂಗ ಅವನೇ ಹೇಳಿದ್ನಲ್ಲ. ಹಾಗೆ ಎದಕ್ಕಂತ ಕೇಳಿದ್ರೆ ವಚನ ಎಂಬುದು ಇದು ಅದಕ್ಕೆ ಹೇಳ್ತಾರಲ್ಲ, ಬಾ ಬಿಲ್ಲಿನ ಬಾಣ ಬಿಟ್ರು ಹೋಯ್ತು, ಮಾತು ಆಡಿದ್ರು ಹೋಯ್ತು. ಅಡಿಕೆ ಮಾತಿಗೆ ಇದನ್ನಂತಾರಲ್ಲ, ಅಡಿಕೆಗೆ ಹೋದ ಮಾನ ಮಾನ ಆನೆ ಕೊಟ್ಟರು ಬಾರದಂತೇಳಿ. ಅದಕ್ಕೆ ಒಂದು ಸರಿ ಮಾತಾಡ್ಬೇಕಾದ್ರೆ ವಿಚಾರ ಮಾಡಿ ಮಾತಾಡ್ಬೇಕಾಗ್ತದ. ಯಾರಿಗೆ ನೋ ಆಗದಾರ್ದಂಗೆ ನಾವು ಮಾತುಗಳನ್ನ ಆಡ್ಬೇಕಾಗ್ತದ. ಅದಕ್ಕೆ ಅದನ್ನ ನಮ್ಮ ಧರ್ಮ ಗ್ರಂಥಗಳು, ಶಾಸ್ತ್ರ ನಮಗೆ ತಿಳಿಪಡಿಸ್ತದ. ಅದನ್ನ ನಮ್ಮ ಯುವ ಪೀಳಿಗೆ ಸಹ ನೀವು ನಿಮ್ಮ ಮನೆಯಲ್ಲಿ ಯಾವ ತರ ವರ್ತನೆಯನ್ನ ಮಾಡ್ತೀರಿ, ನಿಮ್ಮ ನಡವಳಿಕೆ ಯಾವ ತರ ಇರ್ತವ, ನಿಮ್ಮ ದಿನನಿತ್ಯದ ದಿನಚರಿಗಳು ಯಾವ ತರ ಇರ್ತವ, ಅದನ್ನ ನಿಮ್ಮ ಮಗು ಅನುಸರಿಸ್ತದ. ನೀವು ಇನ್ನೊಬ್ಬರಿಗೆ ಮಾತು ಕೊಟ್ಟು ಮಾತು ತಪ್ಪಲಾಯ್ತಿದ್ರಪ್ಪ ಅಂದ್ರೆ ಅದನ್ನೇ ಅನುಸರಿಸ್ತದ, ನಿಮ್ಮ ಮಗುಗೆ ಅದೇ ಸಂಸ್ಕಾರ ಬೀಳ್ತದ. ಮುಂದೆ ಹೋಗಿ ಅದು ನಿಮ್ಮ ಮಾತನ್ನು ಕೇಳಾರ್ದಂಗ ಆಗ್ತದ. ಯಾಕಂದ್ರೆ ನಾವು ಮದುವೆಯಲ್ಲಿ ಒಂದು ಪ್ರಮಾಣವನ್ನ ಮಾಡ್ತೀವಿ. ಮದುವೆಯಲ್ಲಿ ಪ್ರತಿಯೊಬ್ಬರಿಗೆ ಯಾವ ಶಾಸ್ತ್ರಿಗಳು ಒಂದು ಪ್ರಮಾಣವನ್ನ ಮಾಡಿಸ್ತಾರೆ, ವಚನ ಬದ್ಧರ್ ಮಾಡಿಸ್ತಾರೆ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಿತವಂ ಇಮಾಂ ಕನ್ಯಾಂ. ಎಲ್ಲಿ ಇದು ಯಾರು ಮಾಡ್ತಾರ ಅಂತ ಕೇಳಿದ್ರೆ ಹೆಣ್ಣಿನ ತಂದೆ ಹೇಳ್ಬೇಕಾಗ್ತದಲ್ಲಿ, ನಿನಗೆ ಎಲ್ಲವನ್ನ ಕೊಟ್ಟಿದ್ದೇನೆ, ಯಾವ ಕನ್ಯಾಂ ಕನಕಮಣಿ ಸಂಪನ್ನಾಂ ತುಭ್ಯಾಂ ದಾಸ್ಯಾಮಿ ಶಂಭೋ ಶಿವಲೋಕ ಜಿಗೀಷಯ. ಅದಕ್ಕೆ ಅಲ್ಲಿ ಏನು ವಚನ ಹೇಳ್ತಾನಂತ ಕೇಳಿದ್ರೆ, ನಿನಗೆ ಕನ್ಯೆಯನ್ನು ಕೊಟ್ಟೀನಿ, ಎಲ್ಲ ಸರ್ವಸ್ವ ನಿನಗೆ ಕೊಟ್ಟೀವಿ, ಈ ಕನ್ಯೆಯನ್ನ ನೀನು ಎಲ್ಲಿ ಬಿಟ್ಟದೆ, ಎಲ್ಲೆಲ್ಲಿ ಬಿಡಬೇದು, ಎಲ್ಲೆಲ್ಲಿ ಬಿಡಬಾರ್ದು ಅಂತೇಳಿ ವಚನಬದ್ಧ ಮಾಡ್ತಾನೆ. ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಿತೋಂ ಇಮಾಂ ಕನ್ಯಾಂ. ಈ ಒಂದು ಕನ್ಯೆಯನ್ನ, ಈ ನನ್ನ ಮಗಳನ್ನ ನೀನು ಧರ್ಮದಲ್ಲಿ, ಅರ್ಥದಲ್ಲಿ, ಕಾಮ್ಯದಲ್ಲಿ ಈ ಮಗಳನ್ನ ಬಿಟ್ಟು ನಡಿಬೇಡ. ಒಂದರಲ್ಲಿ ಬಿಡೋಕೆ ಅನುಮತಿ ಕೊಟ್ಟದ ಶಾಸ್ತ್ರ. ಅಲ್ಲಿ ಮೋಕ್ಷೇಚ ಅಂತ ಹೇಳಿಲ್ಲ. ಯಾಕೆ? ಮೋಕ್ಷ ಇದು ವೈಯಕ್ತಿಕದ. ಬಾಕಿ ಎಲ್ಲ ಮೂರು ಪುರುಷಾರ್ಥಗಳು, ನಾಲ್ಕು. ಮೂರು ಪುರುಷಾರ್ಥಗಳಲ್ಲಿ ಹೆಂಡತಿ ಆದಳು ಸಹಭಾಗಿ ಆಗ್ತಾಳ, ಒಂದರಲ್ಲಿ ಮಾತ್ರ ಸಹಭಾಗಿ ಆಗಲ್ಲ ಆಕೆ. ಅದು ಮೋಕ್ಷೇಚ ಅಂತ ಹೇಳಿಲ್ಲ ನಮ್ಮ ಧರ್ಮ ಗ್ರಂಥ. ಅದು ಮೋಕ್ಷ ವೈಯಕ್ತಿಕ ಬಿಟ್ಟಾರ. ಮೋಕ್ಷಕ್ಕೆ ಆಕೆಗೆ ಸ್ವತಂತ್ರ ಅಧಿಕಾರ ಕೊಟ್ಟಾರ, ಗಂಡಿಗೆ ಸ್ವತಂತ್ರ ಅಧಿಕಾರ ಕೊಟ್ಟಾರ. ಇದನ್ನ ಪ್ರತಿಯೊಬ್ಬರು ತಿಳ್ಕೊಂಡು ನಾವಲ್ಲಿ ವಚನ ಕೊಟ್ಟಿರ್ತೀವಿ ಅಂದ್ರೆ ಅದು ಹೆಂಗೇ ಬರ್ಲಿ, ಒಳ್ಳೆಯ ಹೆಣ್ಣು ಅದು ಒಬ್ಬೊಬ್ಬರ ನಸೀಬ್ ಏನಂತಾರೆ ಅದಕ್ಕೆ, ಹಣೆ ಬರ ಅಂತ ಹೇಳ್ತಾರಲ್ಲ. ಒಳ್ಳೆ ಗಂಡ ಸಿಗ್ಬೇಕಾದ್ರೆ ಹೆಣ್ಣಿಂದು ಹಣೆ ಬರ ಚೆನ್ನಾಗಿದ್ರೆ ಒಳ್ಳೆ ಗಂಡ ಸಿಗ್ತಾನ, ಗಂಡಿನ ಹಣೆ ಬರ ಚೆನ್ನಾಗಿದ್ರೆ ಒಳ್ಳೆ ಹೆಂಡತಿ ಸಿಗ್ತಾಳ.
ಗುರುವಿನ ಹಣೆ ಬರ ಚಲೋ ಇದ್ರೆ ಒಳ್ಳೆ ಶಿಷ್ಯ ಸಿಗ್ತಾನ. ಯಾಕೆ ಗುರುವಿಗೆ ಕೂಡ ಅದೇ ಹಣೆ ಬರ ಚೆನ್ನಾಗಿದ್ರೆ ಉತ್ತರಾಧಿಕಾರಿ ಒಳ್ಳೆ ಸಿಗ್ತಾರೆ. ಹೆಂಗ ನೀವು ಹಣೆ ಬರ ಚೆನ್ನಾಗಿದ್ರೆ ನಮ್ಗೆ ಇದು ಸಿಗ್ತದಂತ ಅನ್ಕೊಂತಿರಿಲ್ಲೋ, ಹಾಗೆ ಗುರುವಾದವನು ಸಹ ನೀವು ನಿಮ್ಮ ಸಂಸಾರದ ಒಂದರಲ್ಲೇ ನೋಡ್ಕೊಂತೀರಿ. ಗುರುವಾದವನು ನನ್ನ ಶಿಷ್ಯ ಬಳಗ ಎಷ್ಟದ, ಈ ಧರ್ಮವನ್ನ ಕಾಪಾಡ್ಕೊಂಡು ಹೋಗ್ಬೇಕು, ನನ್ನ ಶಿಷ್ಯ ಬಳಗ ನಾ ಎಷ್ಟು ಪ್ರೇಮತ್ವದಿಂದ ಅವರು ಬೆಳೆಸಿದ್ದೇನೆ, ಎಷ್ಟು ಅವರ ಒಂದು ಭಾವನೆಯನ್ನ ನಾನು ಸ್ಪಂದಿಸ್ತೇನೆ, ಅದಕ್ಕಿಂತ ಹೆಚ್ಚಿನ ಒಂದು ಸ್ಪಂದಿಸುವಂತ ಶಿಷ್ಯ ಉತ್ತರಾಧಿಕಾರಿ ನನಗ್ ಬೇಕಂತೇಳಿ ಒಬ್ಬ ಗುರುವಾದನು ಸಹ ಅದೇ ಹುಡುಕ್ತಾ ಇರ್ತಾನೆ. ನೀವ್ ಹೆಂಗ ಒಳ್ಳೆ ಸೊಸಿ ಬೇಕಂತ ಅತ್ತಿ ಹುಡುಕ್ತಾಳಲ್ಲ, ಅಥವಾ ಒಳ್ಳೆಯ ಗಂಡ ಬೇಕಂತೇಳಿ ಹೆಣ್ಣು ಬಯಸ್ತದಲ್ಲ, ಅಥವಾ ಒಂದು ಗಂಡು ಒಳ್ಳೆ ಹೆಂಡತಿ ಬೇಕಂತ ಬಯಸ್ತಾರಲ್ಲ, ಹಾಗೆ ನಮ್ಮದು ಇರ್ತದ. ಅದಕ್ಕೆ ಎಲ್ಲರೂ ಒಂದೊಂದು ಒಂದೊಂದು ಏನು ಬಯಸ್ತೀವಿ ಅಂದ್ರೆ ಒಳ್ಳೆಯದನ್ನೇ ಬಯಸ್ತೀವಿ. ಆದ್ರೆ ನಾವು ಒಳ್ಳೆಯದು ಮಾಡಿದಾಗ ನಮಗ್ ಒಳ್ಳೇದು ಸಿಗ್ತದ. ಅದನ್ನ ನಾವು ಮನಸ್ಸಿನಲ್ಲಿ ಇಟ್ಕೋಬೇಕಾಗ್ತದ. ಒಳ್ಳೆಯದನ್ನ ಬಯಸ್ತೀವಿ, ಆದ್ರೆ ಒಳ್ಳೆಯದನ್ನ ಮಾಡ್ಲಿಕ್ಕಪ್ಪ ಅಂದ್ರೆ ಹೆಂಗ್ ಬರಕ್ ಸಾಧ್ಯ ಆಗ್ತದ? ಅದಕ್ಕೆ ಧರ್ಮವನ್ನ ನೀನು ಅನುಸರಿಸಿದ್ರೆ ಆ ಧರ್ಮಕ್ಕೆ ತಕ್ಕಂತೆ ನಿನಗ್ ತಕ್ಕಂತೆ ಅನುಸರಿಸ್ಕೊಂಡು ಹೋಗಕ್ಕೆ ಹೆಂಡತಿ ನಿನಗ್ ಸಿಗ್ತಾಳ. ಅದನ್ನ ತಾವು ತಿಳ್ಕೊಬೇಕಾಗ್ಯದ. ಇಲ್ಲಿ ಧರ್ಮದ ಕಾರ್ಯಗಳಲ್ಲಿ ಆಕಿ ನಿನಗೆ ಅರ್ಧಾಂಗಿ ಆಗಿರ್ಬೇಕು, ಅಥವಾ ಹೆಣ್ಣು ಮಾಡುವಂತ ಅಂದ್ರೆ ನೀನು ಹೆಂಡತಿ ಮಾಡುವಂತ ಕಾರ್ಯದಲ್ಲಿ ನೀನು ಅರ್ಧಾಂಗಿ. ಇಲ್ಲಿ ಪೂರ್ಣತ್ವ ಯಾರಿಗೂ ಕೊಟ್ಟಿಲ್ಲ, ಇಬ್ಬರು ಕಲಿಸಿ ಪೂರ್ಣತ್ವ ಕೊಟ್ಟಾರ. ಅದಕ್ಕೆ ಅರ್ಧಾಂಗಿ ಅಂತ ಹೇಳ್ಯಾರ. ಪತ್ನಿಗೆ ಅರ್ಧಾಂಗಿ, ಭಾರ್ಯ ಭರ್ತ ಅಂತ ಹೇಳ್ತದ, ಅರ್ಧಾಂಗಿ ಅಂತ ಹೇಳ್ತದ. ಅದಕ್ಕೆ ಇಬ್ರು ಮಾಡಿದಾಗ ಸತಿಪತಿ ಒಂದಾದ ಭಕ್ತಿ ಇತೋಪೋದ ಶಿವಂಗಿ ಅಂತ ಹೇಳಿದ್ರಲ್ಲ, ಇಬ್ರು ಒಂದಾಗಿ ಏನು ಭಕ್ತಿ ಮಾಡ್ತೀರಿ, ಏನು ನೀವು ಪೂಜೆ ಮಾಡ್ತೀರಿ, ಅದು ಪರಮಾತ್ಮನಿಗೆ ಅದು ಸ್ವೀಕಾರ ಆಗ್ತದ. ಒಬ್ಬರೇ ಮಾಡಿದ್ರೆ ಅದು ಎಂದು ಸ್ವೀಕಾರ ಆಗಲ್ಲ. ಅದಕ್ಕೆ ಎಲ್ಲೇ ನೀವು ಧಾರ್ಮಿಕ ಕಾರ್ಯಗಳಲ್ಲಿ ಮದುವೆ ಆದವರಿಗೆ ಧಾರ್ಮಿಕ ಕಾರ್ಯಗಳಲ್ಲಿ ಕೂಡ್ಲಕ್ಕೆ ಅಧಿಕಾರ ಅದ. ಮದುವೆ ಆಗ್ಲಾರ್ದಾರೆ ಜಲ್ದಿ ಅಧಿಕಾರ ಬರಲ್ಲ. ಅದಕ್ಕೆ ಮುಖ್ಯವಾಗಿ ಹೋಮದಲ್ಲಿ ಅದಕ್ಕೆ ಅದಕ್ಕೆ ನಮ್ಮ ಧರ್ಮ ಗ್ರಂಥಗಳು ಏನ್ ಹೇಳ್ತವೆ ಅಂದ್ರೆ ಅಲ್ಲಿ ದಂಪತಿಗಳಿಗೆ ಕುಂದರ್ಸ್ರಿ ಅಂತ ಹೇಳ್ತದ. ಅದಕ್ಕೆ ದಂಪತಿಗಳು ಒಂದಾಗಿ ಭಕ್ತಿ ಏನ್ ಮಾಡ್ತಾರಲ್ಲ ಆ ಶಿವನಿಗೆ ಮೆಚ್ಚತದ ಅಂತ ಹೇಳ್ತಾರೆ. ಅಂತ ಒಂದು ಭಕ್ತಿಯನ್ನ ನೀವುಗಳು ದಿನನಿತ್ಯ ಇಲ್ಲಿ ಮಾಡ್ಕೊಂತ ಬರ್ತಾ ಇದ್ದೀರಿ. ಪ್ರತಿ ವರ್ಷ ಸಹ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಯಾವ ಜಗದ್ಗುರುಗಳವರ ಯಾವ ಕಾಶಿ ಜಗದ್ಗುರುಗಳವರ ಸೇವೆಯಲ್ಲಿ ಅನೇಕ ದಂಪತಿಗಳು ಇಲ್ಲಿ ನೀವು ಸೇವೆಯನ್ನ ಮಾಡಿರಿ. ಗುರುವಿನ ಜಗದ್ಗುರುಗಳ ಒಂದು ಪಾತ್ರೆಗೆ ತಾವೆಲ್ಲರೂ ಆ ಒಂದು ಪಾತ್ರತ್ವಕ್ಕೆ ತಾವೆಲ್ಲ ತಮ್ಮ ಸೇವೆಯನ್ನ ಸಲ್ಲಿಸ್ತವರಾಗಿದ್ದೀರಿ, ಅವರ ಕೃಪಾದೃಷ್ಟಿಗೆ ಪಾತ್ರರಾಗಿರಿ. ಅದಕ್ಕೆ ಇಂಥ ಸೇವೆ ಇವತ್ತ ಇಲ್ಲಿ ನಾವು ಕ್ಷಮಾ ಭಾವನ ಸಹ, ಯಾಕಂದ್ರೆ ದಯಾ ಮತ್ತು ಕ್ಷಮ ಇವೆರಡು ನಾವು ಅನುಸರಿಸ್ಕೊಂಡು, ಕ್ಷಮ ಅಂದ್ರೆ ನಿಮ್ಗೆ ಹೇಳಿದ್ವಿ, ಆ ಒಂದು ಈಗೋ ಅನ್ನ ಏನ್ ಅಭಿಮಾನವನ್ನ ಅತ್ತೆ ಆದಕ್ಕೆ ನಿಮ್ಮ ಸಂಸಾರದಲ್ಲಿ ಹೇಳ್ತೀವಿ, ಬಾಕಿ ಹೊರಗಿಂದ ಬಿಡ್ರಿ. ಅತ್ತೆ ಆದಕ್ಕೆ ತನ್ನ ಮಗಳಿಗೆ ತನ್ನಂಗ ತನ್ನ ಮಗಳಂಗ ಭಿನ್ನಲ್ಲ ಭೇದಲ್ಲ ತಿಳಿದು ನಡೆದರೆ ಕಣ್ಣ ಮುಂದಾದ ಕೈಲಾಸ ಅಂತ ಹೇಳಿದರೆ, ನೀ ಕೈಲಾಸ ಆ ಗುಡಿ ಈ ಗುಡಿ ಹೋಗಿ ಗುಡಿ ದೇವರ ಪೂಜೆ ಮಾಡೋದನ್ನ ಮಾಡ್ಬೇಕನಲ್ಲ, ಮಾಡ್ಬೇಕು. ಆದ್ರೆ ಮನೆಯಲ್ಲಿರೋ ಸೊಸೆಗೆ ತ್ರಾಸ್ ಕೊಟ್ಟು ನೀ ದೇವರಿಗೆ ಹೋದೆಪ್ಪ ಅಂದ್ರೆ ಆ ದೇವರ ಸೊಸಿ ರೂಪದಲ್ಲಿ ನಿನ್ನ ಮನೆಯಲ್ಲೇ ಇರ್ತದ. ಅದಕ್ಕೆ ಆ ಒಂದು ಸೊಸೆಗೆ ಚೆನ್ನಾಗಿ ನೋಡ್ಕೊಂಡಾಗ ಆ ದೇವರು ನೀನು ಅಲ್ಲಿ ಹೋದಾಗ ನಿನಗೆ ಆಶೀರ್ವಾದ ಮಾಡ್ತಾನ. ಮತ್ತೆ ಸೊಸೆ ಅದಕ್ಕೆ ಸಹ ಆ ದೇವರ ರೂಪದಲ್ಲಿ ಅತ್ತೆ ರೂಪದಲ್ಲಿ ನಿನ್ನ ಮನೆಯಲ್ಲೇ ಪರೀಕ್ಷೆ ಮಾಡ್ಲಕ್ ಬಂದಿರ್ತಾರೆ. ಕೆಲವೊಂದು ಪರೀಕ್ಷೆ ನಡೀತಾವ. ಯಾಕ ಕೆಲವೊಂದು ಕೋಪ ಬಂದಾಗ ಅತ್ತೆ ಅದಕ್ಕೆ ಒಂದ್ ಮಾತು ಅಂತಾಳ, ಅಲ್ಲಿ ಸೊಸೆ ಅದಕ್ಕೆ ಅಲ್ಲಿ ಏನ್ ಮಾಡ್ಕೋಬೇಕು, ನುಂಗ್ಕೋಬೇಕು ಅದನ್ನ. ಯಾಕೆ ನನ್ನ ಅಡದ ತಾಯಿ ಒಂದು ಮಾತಂದಾಗ ಯಾಗ ದಗ್ಸ್ಕೊಂಡು ಹೋಗ್ತೀವೋ, ಯಾಗ ನಾವು ಅದಕ್ಕೆ ಕ್ಷಮೆ ಮಾಡ್ಕೊಂತೀವೋ, ಹಾಗೆ ಇಲ್ಲಿ ತಾಯಿ ಅದಕ್ಕೆ ಸಹ ತಾಯಿಯ ಸ್ವರೂಪದಲ್ಲಿ ಅತ್ತೆ ಸ್ಥಾನದಲ್ಲಿ ಇಲ್ಲಿ ಬಂದಿರ್ತಾಳ. ಆಕೆ ಅಂದಾಗೂ ಸಹ ನೀವು ಕ್ಷಮಾ ಭಾವನೆಯಿಂದ ಅದನ್ನ ನುಂಗ್ಕೊಂಡು ಹೋಗ್ಬೇಕಾಗ್ತದೆ. ನಮ್ಗೆ ನಾ ಏನು ಕಡಿಮೆ ಏನು, ಅತ್ತಿ ಮುದುಕಿ ಆಗ್ಯಾಳ, ಆಕಿಗೇನು ಶಕ್ತಿ ಅದ, ನನ್ನ ಮೇಲೆ ಶಕ್ತಿ ಹೆಚ್ಚದ. ಶ್ರೀಗಳು ಹೇಳಿದ್ರಲ್ಲ, ಶಕ್ತಿ ಹೆಚ್ಚಿದ್ರು ಕ್ಷಮಾಭಾವ ಬೇಕಲ್ಲಿ. ಅವ್ರಿಗೆ ನಾವು ಒಡೆದಾಕ್ತಿವಿ ಅಂತೇಳಿ ನಿಮ್ಮ ಶಕ್ತಿ ಅಷ್ಟ ಅದ, ಆದ್ರೂ ಸಹ ಅಂತ ಪ್ರಸಂಗದಲ್ಲಿ ಕ್ಷಮಾಭಾವ ಬಂದಾಗ ಅದು ನಿನಗೆ ನಿನ್ನ ಮನುಷ್ಯತ್ವ ಅಲ್ಲಿ ತೋರಿಸ್ಕೊಡ್ತದ. ನಿನ್ನಲ್ಲಿದ್ದಂಥ ಕ್ಷಮಾಭಾವ ಅದು ದೊಡ್ಡ ವರವಾಗಿ ನಿನಗಿರ್ತದ. ಅದಕ್ಕೆ ಅದರಲ್ಲಿ ಮುಖ್ಯವಾಗಿ ಹೆಣ್ಣಿಗೆ ಕ್ಷಮಾಭಾವ ಹೆಚ್ಚದ. ಅದಕ್ಕೆ ಭೂತಾಯಿಗೆ ಹೆಣ್ಣನ್ನ ಹೋಲಿಸ್ಯಾರ. ಯಾಕೆ ಭೂತಾಯಿಗೆ ಕ್ಷಮಾಭಾವ ಎಷ್ಟದ? ನಾವ್ ಇಷ್ಟೆಲ್ಲ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ತೀವಿ, ಇಷ್ಟೆಲ್ಲ ನಾವು ದಿನ ಬೆಳಗ್ಗೆ ಆದ್ರೆ ಗಾಡಿ ತಗೊಂಡು ಗೋಳ ತಗೊಂಡು ಬಿಲ್ಡಿಂಗ್ ಬಿಲ್ಡಿಂಗ್ ದೊಡ್ಡ ದೊಡ್ಡ ಬಿಲ್ಡಿಂಗ್ ಆಗ್ಲಿ ಟ್ರೈನ್ ಆಗ್ಲಿ ಇಂಥ ದೊಡ್ಡ ದೊಡ್ಡ ವಜಿ ವಸ್ತುಗಳನ್ನ ಭೂಮಿ ಮೇಲೆ ಹರಿದಾಡ್ತೀವಿಲ್ಲ. ಅದಕ್ಕೆ ಆ ಭೂಮಿ ಇಷ್ಟೆಲ್ಲಾ ವಜ್ಜಿ ಹೊತ್ಕೊಂಡ್ ನಿಂತಾಳ. ಆಕಿ ಒಂದ್ ವೇಳೆ ಪ್ರಕೃತಿ ಸ್ವಲ್ಪ ಹಿಂಗಿಂಗ್ ಮಾಡಿತಪ್ಪ ಅಂದ್ರೆ ಹಿಂಗಿಂಗ್ ಸ್ವಲ್ಪ ಆಗ್ಲಿ ಹೆಂಗಾಗ್ತದ, ಅದಕ್ಕೆ ಏನಂತೀರಿ ನೀವು, ಭೂಕಂಪ. ಅದಕ್ಕೆ ನಾವು ಅದಕ್ಕೂ ಕೂಡ ಒಂದು ಲಿಮಿಟ್ ಇರ್ತದ. ಲಿಮಿಟ್ ಮೀರಿ ಹೋದಾಗ ತಾಯಿ ಕೂಡ ತೋರಿಸ್ತಾಳ. ಸ್ವಲ್ಪ ನೃತ್ಯ ಆಡಿದ್ರೆ ಎಲ್ಲವೂ ಪ್ರಳಯ ಆಗಿ ಹೋಗ್ತದ. ಅದಕ್ಕೆ ಆ ಭೂತಾಯಿ ಎಷ್ಟು ಸಹನೆ ಮಾಡ್ಕೊಂಡು ಇಷ್ಟೆಲ್ಲ ಹೊತ್ಕೊಂಡು ನಿಂತಾಳೋ ಆ ಒಂದು ಭೂತಾಯಿಗೆ ನಮ್ಮ ಹೆಣ್ಮಕ್ಳನ್ನ ಹೋಲಿಸಿದ್ದಾರೆ. ಈ ತಾಯಿ ಭೂತಾಯಿ ಎರಡೂ ತಾಯಿಗಳೇ ಅಂತ ಹೇಳಿದ್ದಾರೆ. ಅದಕ್ಕೆ ಆ ಸಂಸಾರದ ಏನಾದ್ರೂ ಬಾಧೆ ಇದ್ದಾಗ, ಸಂಸಾರದಲ್ಲಿ ಏನಾದ್ರೂ ಇದ್ದಾಗ ತಾಯಿ ಅದಕ್ಕೆ ಭೂತಾಯಿಯ ಸ್ವರೂಪವನ್ನ ತಾಳಿ ಆ ಸಂಸಾರದ ಎಲ್ಲಾ ನೋವುಗಳನ್ನ ದಕ್ಸ್ಕೊಂಡು ಹೋಗ್ಬೇಕು. ಕ್ಷಮಾಭಾವನ ತಾಯಿಗೆ ಹೆಚ್ಚಿರ್ಬೇಕಂತ ಹೇಳಿದಾರೆ. ಯಾವ ಮನೆಯಲ್ಲಿ ಹೆಣ್ಮಕ್ಳಿಗೆ ಕ್ಷಮಾಭಾವನೆ ಹೆಚ್ಚಿರ್ತದೋ ಆ ಮನೆ ಬೃಂದಾವನ ಆಗ್ಲಿಕ್ಕೆ ಎಳ್ಳಷ್ಟು ಸಂಶಯ ಇಲ್ಲ. ಯಾಕಂದ್ರೆ ಬೃಂದಾವನ ಮಥುರದಲ್ಲಿ ಹೋಗಿ ಬೃಂದಾವನ ಹುಡ್ಕೋದ್ ಬೇಡ, ಮನೆಯಲ್ಲೇ ಬೃಂದಾವನ ಆಗ್ಬೇಕಂದ್ರೆ ಮನೆಯಲ್ಲಿಯ ತಾಯಿ ಕ್ಷಮಾಭಾವನೆಯನ್ನ ಹೆಚ್ಚಾಕಿ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ಲಪ್ಪ ಅಂದ್ರೆ, ಮನೆಯಲ್ಲಿ ತಾಯಿ ಅಂದ್ರೆ ಕೇವಲ ಅತ್ತೆ ಅಷ್ಟೇ ಅಲ್ಲ, ಮತ್ತೆ ಅತ್ತಿಗಷ್ಟೇ ಹೇಳ್ಯಾರ ಜಗದ್ಗುರುಗಳು, ನೀನೇ ಕ್ಷಮ ಮಾಡ ನಾ ಮಾಡಲ್ಲ ಅಂತಲ್ಲ. ಸೊಸೆಯಾದ ಕೂಡ ಅಂದ್ರೆ ಎಣ್ಣಿಗೆ ಹೇಳಿವಿ ನಾವು. ಹೆಣ್ಣಿಗೆ ನಮ್ಮ ಭಾರತದಲ್ಲಿ ಹೆಣ್ ಮಕ್ಕಳಿಗೆ ಕ್ಷಮಾಭಾವ ಹೆಚ್ಚದ, ಅದಕ್ಕಂತ ಪುರುಷರು ಏನು ಮಾಡಿದ್ರು ದಗ್ಸ್ಕೊಂಡು ಹೋಗ್ತದ. ಆದ್ರೆ ಇವಾಗ ಹೆಂಗಾಗ್ಬಿಟ್ಟದ, ಸಮಭಾವನ ಬಂದು ನಾನ್ ಎದ್ರಾಗ ಕಡಿಮೆ ನೀನ್ ಎದ್ರಾಗ ಕಡಿಮೆ ಅಂತೇಳಿ ಕ್ಷಮಾಭಾವ ಹೋಗಿ ಡಿವೋರ್ಸ್ಗಳು ಹೆಚ್ಚಾಗ್ಲತ್ತವ. ಅದಕ್ಕೆ ಡಿವೋರ್ಸ್ ಹೆಚ್ಚಾಗ್ಬೇಕ, ಹೆಚ್ಚ ಆಗ್ಬಾರ್ದಂದಾಗ ನಾವು ಮೂರು ವಚನಕ್ಕೆ ಬದ್ಧರಾಗಿರ್ಬೇಕು, ನಮಗೆ ಕ್ಷಮತ್ವ ಹೆಚ್ಚು ಬೇಕು. ಇದು ತಾಯಿಯ ದೊಡ್ಡ ಗುಣ, ಹೆಣ್ಮಕ್ಳಲ್ಲಿ ಕೊಟ್ಟಂತ ಇದು ದೊಡ್ಡ ಗುಣ. ಅದನ್ನ ಪ್ರತಿಯೊಬ್ಬರು ಹೆಣ್ಮಕ್ಳು ಅವಾಗ ಅವಾಗ ಅದನ್ನ ಎಚ್ಚೆತ್ಕೋಬೇಕು, ಅದನ್ನ ತಿಳ್ಕೋಬೇಕು. ಅವಾಗ ನಿನ್ನ ಸಂಸಾರ ಚೆನ್ನಾಗಿರ್ಲಕ್ ಸಾಧ್ಯ ಆಗ್ತದ. ಅದಕ್ಕೆ ಅದಕ್ಕೆ ತಾಯಿಯಂದ್ರಿಗೆ ಹೆಣ್ಮಕ್ಳಿಗೆ ಹೇಳ್ಯಾರಂತ ನೀವು ಗುರ್ರಂತ ಮಾಡ್ಕೊಂಡ್ ಕುಂದ್ರದಿಲ್ಲ. ಯಾವಾಗ ನಿಮಗೆ ಬಾಂಧತ್ವ ಅಂದ್ರೆ ಇದು ನಾವು ಮದುವೆಯಲ್ಲಿ ಹೇಳೋದು ಇವತ್ತು ಇವತ್ತು ಹೇಳತ್ತೀವಿ, ಇದು ಮದುವೆಯಲ್ಲಿ ಹೇಳ್ತಾ ಇರ್ತೀವಿ. ಮದುವೆಯಲ್ಲಿ ಹೋದಾಗ ಅಲ್ಲಿ ಆಶೀರ್ವಚನದಾಗ ಹೇಳ್ತಾ ಇರ್ತೀವಿ. ಆದ್ರೆ ಕೆಲವರು ಮುಂದೆ ಮದುವೆ ಆಗೋರ್ ಅದಾರ, ಕೆಲವರು ಮದುವೆ ಆಗಿ ಸುವರ್ಣ ಮಹೋತ್ಸವ ಮಾಡ್ಕೊಂಡವರು ಇಲ್ಲಿ ಅದಾರ. ಆದ್ರೆ ಅವರ ಸುವರ್ಣ ಮಹೋತ್ಸವ ಆಗ್ಬೇಕಂದ್ರೆ ಅವರಿಗೆಲ್ಲ ಅನುಭವ ಇರ್ತಾವ. ಅಂತ ಒಂದು ಅನುಭವ, ಅವರ ಅನುಭವನು ನಾವು ಕೇಳಬೇಕು ಯುವಕರು. ಅದರಲ್ಲಿ ಇದರಲ್ಲಿ ಏನಾಗ್ಬೇಕಂತ ಹೇಳಿದ್ರೆ, ಅಲ್ಲಿ ಮದುವೆ ಎಂಬುದು ನೀವು ಆದಾಗ ಅದರ ಒಂದು ಎಲ್ಲವನ್ನ ದಗ್ಸ್ಕೊಂಡು ಹೋಗಂಗಿದ್ರೆ ಮದುವೆ ಆಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮದುವೆ ಗೋಜಿಗೆ ಹೋಗ್ಬಾರ್ದು. ಯಾಕಂತ ಕೇಳಿದ್ರೆ ಅಲ್ಲಿ ಇಬ್ಬರಿಗೂ ನ್ಯಾಯ ಕೊಡ್ಬೇಕಾಗ್ತದ. ಅಡದ ತಂದೆ ತಾಯಿಗೂ ನ್ಯಾಯ ಕೊಡ್ಬೇಕು, ನಿನ್ನ ನಂಬಿ ಬಂದಂತ ಹೆಣ್ಣಿಗೂ ನ್ಯಾಯ ಕೊಡ್ಬೇಕು. ಯಾಕಂದ್ರೆ ಇಡೀ ಸರ್ವಸ್ವನ್ನ ಆಕಿ ಕಡ್ಕೊಂಡು, ಕರಳ ಬಳ್ಳಿಯನ್ನ ಕಡ್ಕೊಂಡು ನೀನೇ ಸರ್ವಸ್ವ ಅಂತ ಬಂದಿರ್ತಾಳೆ, ಆಕೆಗೂ ನ್ಯಾಯ ಕೊಡ್ಬೇಕಂತದ. ನಿನ್ನ ಈ ಲೋಕಕ್ಕೆ ಕೊಟ್ಟಾರಂತೇಳಿ ನೀನು ಈ ಒಂದು ಲೋಕವನ್ನ ಕಂಡಿದ್ದಿ, ಜೀವ ಕೊಟ್ಟಾರಂತ ಲೋಕವನ್ನ ಕಂಡಿದ್ದಿ. ಅದಕ್ಕೆ ತಮ್ಮ ತಂದೆ ತಾಯಿ ಕೂಡ ಒಂದು ನಾವು ಇದನ್ನ ನೋಡ್ಬೇಕಾಗ್ತದ. ಅದಕ್ಕೆ ಇಬ್ಬರಿಗೆ ನ್ಯಾಯ ಕೊಡ್ಬೇಕಾದ ಪ್ರಸಂಗ ಕೆಲವೊಂದ್ ಕಡೆ ಬರ್ತದ ಮನೆಯೊಳಗ. ಅವಾಗ ಏನ್ ಮಾಡ್ಬೇಕಂದ್ರೆ ಮೌನಂ ಸಮ್ಮತಿ ಲಕ್ಷಣಂ. ಅವಾಗ ಮೌನವಾಗಿದ್ದು ಸುಮ್ಮನೆ ಇಬ್ಬರದು ಕೇಳೋದು, ಒಂದೇಳೆ ಕೇಳಕ್ಕೂ ನಿಮ್ಗೆ ಐತಾಗ್ತದಪ್ಪ ಅಂದ್ರೆ ಸ್ವಲ್ಪ ಹೊರಗೋಗಿ ಬಂದ್ಬಿಡೋದು, ಅದು ಶಾಂತ ಆಗ್ತದ ತಾನೇ ಮನ್ಯಾಗ. ಎಷ್ಟ್ ಸ್ವಲ್ಪ ನಡೀತದ, ಮತ್ ಹೋಗಂದ್ರೆ ಮತ್ತೆ ಹಂಗೆ ಹೋಗ್ಬಿಟ್ರಿ ಹೊರಗ. ಮೂರ್ನಾಲ್ಕು ವರ್ಷ ಕೆಲವೊಂದ್ ಕಡೆ ಹೋದವರು ಬರ್ತಾರ, ನನ್ನ ಮಗ ಬರ್ಲಾಗೇನ್ರಿ, ನನ್ನ ಗಂಡ ಬರ್ಲಾಗೇನ್ರಿ, ಯಾಕ ಹಂಗ ಹೋಗಂಗ್ ನೀವು ಮಾಡೀರಿ. ಮತ್ ಹೋಗಂಗ ಅವಾಗ ಮಾಡಾಕ ತಿಳ್ಲಾರ್ದ ಈಗ ಹೋದ್ ನಂತರ ಯಾಕೆ ನೆನಸೋದು, ನಿಮ್ಗೆ ಯಾವಾಗ ನೆನಪಾಗ್ತಾವ ಅವಾಗ ಬರ್ತಾನ ಬಿಡ್ರಿ ಅಂತ ಹೇಳ್ತಾ ಇರ್ತೀವಿ ನಾವು. ಅದಕ್ಕೆ ಗಂಡಸ ಗಂಡ ಆದವನು ಅಥವಾ ಆ ಏನು ಪುರುಷ ಲಕ್ಷಣ ಅಂತ ಹೇಳಿದ್ರೆ ಉದ್ಯೋಗಂ ಪುರುಷ ಲಕ್ಷಣ ಅಂತ ಹೇಳ್ಯಾರ. ಅದರಲ್ಲಿ ಮೌನಂ ಸಮ್ಮತಿ ಲಕ್ಷಣ, ಮೌನ ಕೂಡ ಪುರುಷನಿಗೆ ತಾಳ್ಬೇಕಾಗ್ತದ. ಅವಾಗ ಏನು ಮಾತಾಡಿದ್ರೆ ಒತ್ತಡ ತಗೊಂಡ್ರೆ ಒತ್ತಟೆ ನಿನ್ನ ಮೈ ಮೇಲೆ ಬರ್ತಾ ಇರ್ತದ. ಅಂತ ಪ್ರಸಂಗ ನಿಮಗ್ ಬಂದಿರ್ತದ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಅದು ಹೇಳ್ಬೇಕಾಗಿಲ್ಲ. ಅದಕ್ಕೆ ಮುಂದೆ ಯಾರು ಮದುವೆ ಹಾಕೋರಲ್ಲ ಅವ್ರಿಗೆ ಹೇಳ್ತಾ ಇರ್ತೀವಿ ನಾವು. ಅದಕ್ಕೆ ಅಂಥ ಪ್ರಸಂಗ ಬಂದಾಗ ಮೌನತ್ವ, ಕ್ಷಮಾಭಾವ ಅಲ್ಲಿ ಪ್ರತಿಯೊಬ್ಬರಲ್ಲೂ ಬೇಕೇ ಬೇಕಾಗ್ತದ. ಅವಾಗ ಸಂಸಾರ ಎಂಬುದು ಸುಖಮವಾಗಿ ಸಾಗ್ಲಕ್ ಸಾಧ್ಯ ಆಗ್ತದ. ಇಲ್ಲಿ ಆಧ್ಯಾತ್ಮಕ್ಕೂ ಮತ್ತು ನಿಮ್ಮ ಲೌಕಿಕ ಜೀವನಕ್ಕೂ ಹೊಂದಾಣಿಕೆ ಮಾಡಿ ಇವತ್ತಿನ ಈ ಆಶೀರ್ವಚನ ನಿಮಗೆ ತಿಳಿಸಿದವರು ಆಗಿದ್ವಿ ಅಂತ ಹೇಳ್ತಾ, ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸೇವೆಯನ್ನ ಮಾಡಿದಂತ, ಈ ಕಾರ್ಯಕ್ರಮಕ್ಕೆ ಸೇವೆಯನ್ನ ಮಾಡಿದಂತ ಎಲ್ಲಾ ಸಮಸ್ತ ಭಕ್ತರಿಗೆ ಆ ಜಗದಾದಿ ಜಗದ್ಗುರು ಪಂಚಾಚಾರ್ಯರು, ಜಗದ್ಗುರು ವಿಶ್ವಾರಾಧ್ಯರು ಅನಂತ ಸನ್ಮಂಗಳ ಆಶೀರ್ವಾದವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಮ್ಮ ಆಶೀರ್ವಚನವನ್ನ ಪೂರ್ಣಗೊಳಿಸಿದೆ. ಶುಭಂ ಭವತು. ಓಂ ಶಾಂತಿ ಶಾಂತಿ ಶಾಂತಿ.
ನಮ್ಮೆಲ್ಲರಿಗೂ ಆಶೀರ್ವಚನವನ್ನು ದಯಪಾಲಿಸಲಿರ್ತಕ್ಕಂಥ ಶ್ರೀಮದ್ ಕಾಶಿ ಜಗದ್ಗುರುಗಳವರ ದಿವ್ಯ ಪವಿತ್ರ ಪಾದಗಳಿಗೆ ಶಿರಸಾಷ್ಟಾಂಗ ಭಕ್ತಿಪೂರ್ವಕ ನಮನವನ್ನು ಸಮರ್ಪಿಸ್ತಾ ಇದ್ದೇನೆ. ಶ್ರೀ.